So hi guys, ಎಲ್ಲರಿಗೂ ಸ್ವಾಗತ. ಸೊ ನೋಡ್ಬೋದು ನಾವು ಫಿಶಸ್ ಬೆಟ್ಟ ಏನು ಗಪ್ಪಿ ಮತ್ತು ಬೆಟ್ಟ ಎಲ್ಲೈತೆ ಕೇಳಬೇಡ ಬೈ. ಸೊ ಇದರಲ್ಲೆಲ್ಲ ಗಪ್ಪಿದಾವೆ. ಸೊ ಫುಡ್ ಹಾಕ್ತೀನಿ. ನೋಡ್ಬೋದು ಓಡಿ ತಿನ್ನಕ್ಕೆ ಹೆಂಗೆ ಬರ್ತವೆ. ನೋಡಿ ಗೈಸ್. ಸೊ ಹಾಗೆ ನೆಕ್ಸ್ಟ್ ಟ್ಯಾಂಕಲ್ಲಿ ಬಂದೆ. ಟ್ಯಾಂಕ್ ಗಲೀಜಾಗಿದೆ ಅನ್ಬೋದು. ಅದು ಗಲೀಜೆಲ್ಲ ಮಣ್ಣು ಬಿದ್ದಿದೆ ಮೇಲಿಂದ, ಗೋಡೆ ಕಡೆಯಿಂದ. ಸೊ ಕ್ಲೀನ್ ಮಾಡಬೇಕು. ಫುಡ್ ಹಾಕ್ತಾಯಿದ್ದೀನಿ. ನೋಡ್ಬೋದು ಯಾವ ರೀತಿ ಬರ್ತಾವಂತ. ಇದು ಚಿಲ್ಲಿ ಮಿರ್ಚಿ ಡೆಂಬೋ ಇರೋದಾವ ಬೈ, ಸಾದಾ ಇರೋದಾವು. ಸೊ ಎರಡು ಅದಾವು. ಒಂದೊಂದು ಫುಡ್ ತಿಂದವು. ಸೊ ನೋಡ್ಬೋದು ಇದು ಡಂಬೋ ಏರ್. ಹಾಗೆ ಹತ್ರ ಫೀಮೇಲ್ ಅದು. ಸೊ ಚಿಲ್ಲಿ ಮಿರ್ಚಿ ಇಲ್ಲಿದಾವೆ 150 ಪೇರ್. ಸೊ ಅದು ಬಿಟ್ಟು ನೆಕ್ಸ್ಟ್ ಟ್ಯಾಂಕ್ ಹೋಗೋಣ ಬನ್ನಿ. ಸೊ ಇದು ನೋಡ್ಬೋದು. ಸೊ ಜಾಲಿಗೆ ಹಾಕಿದ್ದೀನಿ, ತೆಗಿತಾನಿಲ್ಲ ಒಂದು ಸೆಕೆಂಡ. ಸೊ ನೋಡಿ, ಸೊ ನೋಡ್ಬೋದು ಈ ಟ್ಯಾಂಕ ಇದು ಟ್ಯಾಂಕ ಕ್ಲೀನ್ ಮಾಡಕ್ಕೆ ಬೇಕಾಗಿದೆ. ನೀರು ವಾಸ ಬರ್ತಾ ಇದೆ. ಸೊ ಸಂಜೆ ಕ್ಲೀನ್ ಮಾಡ್ತೀನಿ ಬೈ. ಸೊ ಫುಡ್ ಹಾಕ್ತೀನಿ.
ಮಾರ್ನಿಂಗ್ ಲೈಫ್ ಫೀಡ್ ಕೊಡೋದು, ಸಂಜೆ ಈ ಥರ ಇದ್ದ ಮತ್ತು ಇದ್ದು ಕೊಡ್ಬೋದು ಬಾಯ್. ಮುಂಜಾನೆ ಮಾರ್ನಿಂಗ್ನ ಅಂತೂ ಮೂವಿನ ಕೊಡ್ತೇನೆ ಗೈಸ್. ಸೊ ನೋಡ್ಬೋದು, ಫಿಶ್ ಕಲರಿಗೆ ಬರ್ತಾಯಿದೆ ಇದ್ರು. ಜೋರು ರೆಡ್ ಇದೆ, ತೋರಿಸ್ತೀನಿ. ಕಾಣ್ತಾ ಇಲ್ಲ. ಇವತ್ತು ಮೂರು ಟ್ಯಾಂಕ್ ಕ್ಲೀನ್ ಮಾಡ್ತೀನಿ ಬಾಯ್. ಗಲೀಜಾಗಿದೆ, ಎಲ್ಲ ಮಣ್ಣು ಬಿದ್ದಿದೆ. ಸೊ ಇದು ತೆಗಿತೇನೆ ಈಗ. ಸೊ ಇಲ್ಲಿ ನೋಡಿ, ಫುಡ್ ಹಾಕ್ತೇನೆ ಈಗ. ಇವಂತೂ ಭಾಳ ಅನಿಸ್ತಾವ ಬಾಯ್. ಫುಡ್ ತಿನ್ನಕ ಬರಲ್ಲ, ತಳ ಹೋದಾಗ ಹೋಗ್ತಿದ್ದಾವೆ. ಇದೊಂದು ಇವತ್ತು ಗಿಡ್ಡ. ಸೊ ಇಲ್ಲಿ ಮೂರು ಫಿಮೇಲ, ಮೂರು ಮೇಲ್ ಇದಾವೆ. ಇದೊಂದು ದೊಡ್ಡದಿದೆ, ಎರಡು ಸಣ್ಣದವನ್ನ. ಓಕೆ ಬೈ, ನೋಡಿ ಈಗ ಇವೆರಡು ಸಣ್ಣ, ಇವು ಮೂರು ಫಿಮೇಲ್ ದೊಡ್ಡದಾವ ಸ್ವಲ್ಪ. ಇಲ್ಲೇ ಎರಡು ಇದಾವೆ, ಆ ಕಡೆ ಒಂದಿದೆ, ಸೊ ಅದೊಂದು ಮೇಲೆ ದೊಡ್ಡದಿದೆ. ಇನ್ನು ಈಗ ಬರ್ತಾವೆ ಬೈ ಮ್ಯಾಗ ನೋಡಿ ಈಗ. ಸ್ವಲ್ಪ ದೂರ ಸೇರ್ಬೇಕು ಅವಕ್ಕೆ, ಇಲ್ಲಿ ಅಂಜ್ತಾವೆ. ಬೈಸ್ ಬಸ್ತೀನಿ, ಅಂಜ್ತಾವೆ, ಬರಲ್ಲ ಬಾಯ್. ಸುಮ್ಮಿದು ನಮ್ಮ ಬೆಕ್ಕಿಗದು ಅಂಜಿ ಹಾಕೋದು ಬಾಯ್, ಇಲ್ಲಾಂದ್ರೆ ಅವೇನು ಜಂಪದು ಎಲ್ಲ ಏನಿಲ್ಲ. ಸುಮ್ಮನೆ ನಮ್ಮ ಸೇಫ್ಟಿಗೆ ಅಟ್ಟೆ ಇಟ್ಕೊರೋದು. ಸೊ ಇಲ್ಲೊಂದು ಟ್ಯಾಂಕ್ ಇದೆ, ಇಲ್ಲಿ ಬರ್ತಾವೆ ಫಿಶ್ ಇನ್ನು. ಸೊ ಫುಡ್ನೆಲ್ಲ ಇಲ್ಲಿ ಇಡ್ತೀನಿ. ನಾ ಫುಡ್ ಯೂಸ್ ಮಾಡೋದಿದ್ದು ಟಯೋ ಬ್ರ್ಯಾಂಡ್ನ ಗಪ್ಪಿ ಆ್ಯಂಡ್ ಬೆಟ್ಟ.
ಸೊ ಇವತ್ತು ರೇಟ್ ಬಂದ್ಬಿಟ್ಟು 12 ರುಪೀಸ್ ಬೈ. 12 ರುಪೀಸ್ಗೆ ಎರಡು ಡಬ್ಬಿ ಬರ್ತವೆ. ಹಾಂ, ಎರಡು ಬರ್ತವೆ. ಸೊ ಹಳೆ ಡಬ್ಬಿ ಇದೆ ನೋಡಿ, ಒಂಥರ ಎಲ್ಲ ಮುಗಿದಿದೆ. ಇದೊಂದಿದೆ. ಸೊ ಇದರಲ್ಲಿ ಎಲ್ಲ ಮಿಕ್ಸ್ಡ್ ಇಲ್ಲ, ಮರಿಗಳಿದ್ದು ಮರಿ ದೊಡ್ಡವಾಗಿದ್ದಾವೆ ಗೈಸ್. ಎಲ್ಲ ಮಿಕ್ಸಡ್ ಆಗಿದ್ದಾವೆ, ತೆಗಿಬೇಕು ಈಗೆಲ್ಲ ಹೊರಗೆ. ಚಿಲ್ಲಿ ಮಿರ್ಚಿ ಅದು ರೆಡ್ ಒಂದಿದೆ, ರೆಡ್ಡೇ ಜಾಸ್ತಿ ಇದಾವೆ ಗೈಸ್. ಸ್ಲೋ ಇಲ್ಲೊಂದು ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಜೋಡ ಒಂದೆರಡು ಇದಾವೆ, ನೋಡ್ಬೇಕು ಗೈಸ್. ಇದರ ಬ್ಲ್ಯಾಕ್ ಹಿಡಿದು ತೋರಿಸ್ತೀನಿ ನೋಡಿ ಈಗ. ಡೆಮೋವೇರ್ ಎಲ್ಲಿ ಹೋಯ್ತು, ಎಲ್ಲಿ ಹೊಡೋತು ಗೈಸ್, ಎಲ್ಲಿ ಬಚ್ಚಿಟ್ಟಿದೆ? ಸಣ್ಣ ಮರಿ ಇತ್ತು. ಫೀಮೇಲ್ ಇದ್ದಂಗೆ ಗೈಸ್. ಸಿಕ್ತು ಗೈಸ್. ಸೊ ನೋಡ್ಬೋದು. ಕಲರ್ ನೋಡಿ ಗೈಸ್ ಹೆಂಗಿದೆ, ಸೇಮ್ ಕಲರ್ ತಿಳಿದು ಜಂಪ್ ಹೋಗಿದ್ದು. ಸೊ ಇಲ್ಲಷ್ಟಿದೆ, ಇವೆಲ್ಲ ವರ್ಕ್ ಆಗೋದು ಇನ್ನು ಇಡಬೇಕು. ಏನೇನೋ ಬಿದ್ದಿದೆ ಧೂಳು. ಸೊ ಇದೊಂದು ಬುಟ್ಟಿ ಕೋಳಿ. ಇದು ಬರ್ತಿದೆ ಈಗ ಸದ್ಯದಲ್ಲಿ.